ತಾಲೂಕು ಆಡಳಿತದಿಂದ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಪೂರ್ವಭಾವಿ ಸಭೆ. ಮಾನ್ವಿ ತಾಲೂಕಿನಲ್ಲಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಆಗಸ್ಟ್ ಹದಿನೈದರಂದು ನಡೆಯುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ರಾಷ್ಟ್ರೀಯ ಹಬ್ಬಗಳ ಸಮಿತಿಯು ಶಿಸ್ತುಬದ್ಧವಾಗಿ ಆಯೋಜಿಸಬೇಕು ಹಾಗೂ ವಿಜೃಂಭಣೆಯಿಂದ ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಶ್ರಮ ವಹಿಸಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಬೇಕು ಎಂದು ತಾಲೂಕು ದಂಡಾಧಿಕಾರಿಗಳಾದ ಭೀಮರಾಯ ಸಮುದ್ರ ಅಧಿಕಾರಿಗಳಿಗೆ ತಿಳಿಸಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಹಬ್ಬಗಳು ನಮ್ಮ ಮನೆಯ ಹಬ್ಬಗಳಂತಿದ್ದೆ, ಯಾವುದೇ ಲೋಪವಾಗದಂತೆ ಅಧಿಕಾರಿಗಳು ಗಮನ ವಹಿಸಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಎಂದರು. ಹಾಗೂ ಈ ಸಭೆಯಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಹಾಗೂ ಸ್ಥಳೀಯ ಮುಖಂಡರು ಈ ಕಾರ್ಯಕ್ರಮಕ್ಕೆ ಸಮಿತಿ ಸೂಚಿಸಿದರು. ಹಾಗೂ ಸಭೆಗೆ ಯಾವುದೇ ಬೇಜವಾಬ್ದಾರಿ ತೋರದೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಬೇಕು. ಅಧಿಕಾರಿಗಳು ಭಾಗವಹಿಸದಿದ್ದಲ್ಲಿ ನೋಟಿಸ್ ನೀಡಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ಒಳಪಟ್ಟಿರುವುದರಿಂದ ಬಹುತೇಕ ಅಧಿಕಾರಿಗಳು ಇವತ್ತು ಈ ಸಭೆಗೆ ಹಾಜರಾಗಿದ್ದಾರೆ. ಅವರಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಹುತೇಕ ಸಭೆಗಳಿಗೆ ಗೈರ್ಹಾಜರಾಗ್ತಾರೆ. ಇನ್ನೊಂದು ಮಾತು ಏನು ಅಂತಂದ್ರೆ, ಈಗ ಸಬ್ ರಿಜಿಸ್ಟರ್ ಹೇಳಿದಿರ್ತಾವೆ, ಅವ್ರು ತಮ್ಮ ವ್ಯಾಪ್ತಿಯಲ್ಲಿ ಬರ್ತಾರ ಇಲ್ವೋ ಅನ್ನುವಂಥ ಅನುಮಾನ ನನಗಿದೆ. ಯಾಕಂದ್ರೆ ಯಾವುದೇ ಸಭೆಗೆ ಅವರು ಬರೋಲ್ಲ. ಅವ್ರ ಮೇಲೆ ತಾವು ಏನು ಕ್ರಮ ತೆಗೆದುಕೊಳ್ತೀರಿ? ಮೇಲಧಿಕಾರಿಗೆ ಬರಿತೀನಿ ಅಂತ ತಾವು ಪತ್ರದಲ್ಲಿ ತಿಳಿಸಿದಿರಿ. ಅದು ತ್ವರಿತಗತಿಯಲ್ಲಿ ಅವ್ರ ಮೇಲೆ ಕ್ರಮ ಆಗ್ಬೇಕು. ಕಾಟಚಾರಕ್ಕೆ ನಾವು ಬರ್ತೀವಿ, ಕಳಿಸಿವಿ, ಅವ್ರು ಸಮಂಜಸ ಕೊಡ್ಲಿಲ್ಲ ಇದ್ರೂ ಬರಲ್ಲ. ಇಲ್ಲಾಂದ್ರೆ ನಾವು ಯಾವುದೇ ಒಂದು ಕಾರಣ ನಾವು ಸ್ಥಳೀಯವಾಗಿರಲಿಲ್ಲ, ಬೇರೆ ಕಾರ್ಯಕ್ಕೆ ಹೋಗಿದ್ದೀವಿ ಅನ್ನುವಂಥ ಊಹಾಪೋಹಗಳನ್ನು ಕೊಡ್ತಾರೆ. ಅದು ಬೇಕಾಗಿಲ್ಲ. ಯಾಕಂದ್ರೆ ಇದು ಸ್ವಾತಂತ್ರ್ಯ ದಿನಾಚರಣೆ ಆಗೋದು ಆಗಿರೋದ್ರಿಂದ ಎಲ್ಲರೂ ಕಡ್ಡಾಯವಾಗಿ ಸಭೆಗೂ ಭಾಗವಹಿಸಬೇಕು, ಆ ದಿನಗಳಲ್ಲಿ ಧ್ವಜಾರೋಹಣಕ್ಕೂ ಭಾಗವಹಿಸಬೇಕು. ಅದರ ಜೊತೆಗೆ ಸಭೆ, ಧ್ವಜದ ಸಭೆ, ಧ್ವಜದ ಸಮಯ ಈಗ ಸಾರ್ವಜನಿಕ ಧ್ವಜ ಆಗಿರೋದ್ರಿಂದ ಅದನ್ನು ತಾವೇ ಹಾರಿಸ್ತೀರಿ. ಒಂಬತ್ತು ಗಂಟೆ ಅಂತ ತೀರ್ಮಾನ ಮಾಡಿಕೊಂಡಾಗ ಯಾವ ದೊಡ್ಡ ನಾಯಕನ ಅಪ್ರೂವ್ ಕೂಡ ಲೇಟಾಗಿ ಬಂದ್ರು ಧ್ವಜ ನಿಲ್ಬಾರ್ದು ಅಂತ ಅನ್ನುವಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಬರೋರು ಬೇಕಾದ್ರೆ ಆಮೇಲೆ ಬಂದು ಜಾಯ್ನ್ ಆಗ್ಲಿ, ಅವರು ಎಂ ಎಲ್ ಎ ಆಗಿರ್ಬೋದು ಅಥವಾ ಶಿಷ್ಟಾಚಾರದಲ್ಲಿ ಬರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳು ಯಾರೇ ಆಗಿರ್ಲಿ. ಯಾಕೆಂತಂದ್ರೆ ಒಂಬತ್ತು ಗಂಟೆ ಹಾಕ್ತೀವಿ, ಅಲ್ಲಿ I B ಅಲ್ಲಿ ಕೂತಿರ್ತಾರೆ, ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇರ್ತೀವಿ ನಾವು. ಆದ್ರೆ ಧ್ವಜದ ಅರ್ಥ ಏನು? ಧ್ವಜ ನಮ್ಗಾಗಿ ಕಾಯ್ಬೇಕಾ ಅಥವಾ ಧ್ವಜಕ್ಕಾಗಿ ನಾವು ಕಾಯ್ಬೇಕು? ಧ್ವಜಕ್ಕಾಗಿ ನಾವು ಕಾಯ್ಬೇಕು. ಅದು ಪರಿಜ್ಞಾನ ಇಲ್ಲ ಕೆಲವರಿಗೆ. ಅದು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ ನಮ್ಗೆ ನೋವಾಗಿದೆ. ಒಂಬತ್ತು ಗಂಟೆ ಆಗಿದ್ದ ಹಾಕಿದ್ರು ಕೂಡ ಹತ್ತಕ್ಕೆ ಹದಿನೈದು ನಿಮಿಷ ಕಡಿಮೆ ಇದ್ರೂ ಕೂಡ ಬಂದು ಲೇಟ್ ತಡವಾಗಿ ಬರ್ತಾರೆ, ಅದು ಅಪಮಾನ. ಅದ್ರ ಜೊತೆಗೆ ಶಿಷ್ಟಾಚಾರ ಅಂತ ಪರಿಪಾಲನೆ ಮಾಡ್ತೀವಿ. ಹೋದ್ಸಲ ನಾವು ಬಹಳ ಸಲ ಹೇಳಿ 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 ಸಾಕಾಗಿದೆ. ಇವತ್ತೆಲ್ಲ ಪತ್ರಕರ್ತ ಮಿತ್ರರು ಇಲ್ಲಿ ಸೇರಿದ್ದಾರೆ. ನಾವೆಲ್ಲ ಹೋಗಿ ಯಾರು ಶಿಷ್ಟಾಚಾರದಲ್ಲಿ ಆ ವೇದಿಕೆಯನ್ನ ಎಲ್ಲಾದವರು ಅಲಂಕರಿಸ್ತಾರೆ, ನಾವು ಸಂಘ ಸಂಸ್ಥೆಯವರು ಮತ್ತು ಪತ್ರಕರ್ತ ಮಿತ್ರರು ಎಲ್ಲರೂ ಸೇರಿ ನಾವು ವೇದಿಕೆಯನ್ನ ಅಲಂಕರಿಸ್ತೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕಂದ್ರೆ ನಂಗೆ ಅಲ್ಲಿ ಅರ್ಹತೆ ಇಲ್ಲ. ಅಲ್ಲಿ ಅರ್ಹತೆ ಇಲ್ಲ ಅಂದಮೇಲೆ ನನಗೆ ಅಲ್ಲಿ ಹೋಗಿ ಕೂಡ್ಲಿಕ್ಕೆ ಯೋಗ್ಯ ಅಲ್ಲ. ನಾನು ಯಾರ್ಯಾರು ರಾಷ್ಟ್ರೀಯ ವ್ಯಕ್ತಿಗಳು, ಅದಕ್ಕೆ ಘನತೆ ಗೌರವ ಬೇಡವಾ? ಅದು ಪರಿಪಾಲನೆ ಮಾಡಿದ್ರೆ ಎಷ್ಟು ಜನ ಆ ಆಮಂತ್ರಣ ಪತ್ರಿಕೆಯಲ್ಲಿ ಶಿಷ್ಟಾಚಾರದ ಇರ್ತಾರೆ ಅಷ್ಟೇ ಆಸನಗಳನ್ನು ಹಾಕಿ ದಯಮಾಡಿ. ಮತ್ತೆ ಯಾವುದೇ ಕಚೇರಿಗಳಲ್ಲಿ ಧ್ವಜಾರೋಹಣಕ್ಕೆ ಅಪಮಾನ ಆಗದಂತೆ ನೋಡಿಕೊಳ್ಳುವಂತ ಜವಾಬ್ದಾರಿ ತಮ್ಮ ಮೇಲಿದೆ. ಮತ್ತೆ ಬ್ಯಾಂಕ್ಗಳಲ್ಲಿ ಧ್ವಜ ಬಹುತೇಕ ಹಾರಿಸ್ತಾ ಇಲ್ಲ, ಅದಕ್ಕೂ ತಾವು ಸಂದೇಶ ಕಳಿಸಿ ಧ್ವಜ ಹಾರ ಹಾರಿಸಲಿಕ್ಕೆ ಅನುವು ಮಾಡಬೇಕು. ಅದ್ರ ಜೊತೆಗೆ ಈಗ ಸನ್ಮಾನದ ವಿಷಯ ಹೇಳಿದ್ರಿ, ಕೆಲವು ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಅಂತಂದು ಹೇಳಿದ್ರಿ. ಇಲ್ಲೇ ನಮ್ಮ ಉತ್ತಮ ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ಅಬ್ದುಲ್ ವಾಹಿದ್ ಸಾಹೇಬರು ಡೆಪ್ಟಿ ಗ್ರೇಡ್ ಟು ತಹಸೀಲ್ದಾರ್ ಇದ್ದಾರೆ, ಅವರಿಗೆ ಆಯುಕ್ತರು ರಾಯಚೂರು ಅವರು ಕೂಡ ಸನ್ಮಾನ ಮಾಡಿದ್ದಾರೆ. ಮೊನ್ನೆ ಕೂಡ ನಾವು ಕೂಡ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಸನ್ಮಾನ ಮಾಡಿದ್ವಿ. ಅವರು ಕೂಡ ಈ ಸಭೆಯಲ್ಲಿ ಸನ್ಮಾನ ಮಾಡಬೇಕಂತ ತಮ್ಮೆಲ್ಲರ ಒಪ್ಪಿಗೆಯಿಂದ ನಾನು ಕೇಳ್ ಕೇಳ್ತೇನೆ. ಅವ್ರ ಸನ್ಮಾನ ಇರಲಿ ಸರ್, ನೀವು ಉತ್ತಮ ಸೇವೆ ಸಲ್ಲಿಸಿದ್ರೆ ನಿಮಗೆ ರಾಯಚೂರಲ್ಲಿ ಆಯುಕ್ತರು ಸಲ್ಲಿಸಿದ್ದಾರೆ. ಇದು ತಾಲೂಕು ಆಡಳಿತ ವತಿಯಿಂದ ಮತ್ತೆ ಎಲ್ಲ ಜನಪ್ರತಿನಿಧಿಗಳು ಜನರಿಂದ ತಮಗೆ ಅಲ್ಲಿ.
ಏನಪ್ಪಾ ಅಂತಂದ್ರೆ, ಈಗಾಗಲೇ ನಾವು ಸಾಕಷ್ಟು ಹೇಳಿದೀವಿ, ಪೂರ್ವಭಾವಿ ಸಭೆ ಮಾಡ್ತೀವಿ, ಇಲಾಖೆವಾರು ಮಾಹಿತಿ ಕೊಡ್ತೀವಿ, ಗ್ರೂಪ್ ಅಲ್ಲಿ ಕೂಡ ಹಂಚ್ಕೊಡ್ತೀವಿ. ಪ್ರತಿಯೊಬ್ಬರು ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂಥ ದಿನಾಂಕದಂದು ನಿಗದಿಪಡಿಸಿರ್ತಕ್ಕಂಥ ಮಹಾತ್ಮರ ದಿನಾಚರಣೆಯನ್ನ ಆ ಟೈಮಲ್ಲೇ ಮಾಡಿ ಅರ್ಥಪೂರ್ಣವಾಗಿ ಮಾಡ್ರಂತಾನೆ ಗೈಡೆನ್ಸ್ ಕೊಟ್ಟಿರ್ತೀವಿ. ಆದ್ರೆ ಇದು ಆಗ್ತಾ ಇಲ್ಲ ಅಂತ ಕೆಲವರು ಅಭಿಪ್ರಾಯ ಬಂದಿತ್ತು, ಮತ್ತೆ ಕೆಲವು ಇಲಾಖೆಗಳಲ್ಲಿ ಮಾಡ್ತಾ ಇಲ್ಲ ಅಂತ ಕೂಡ ಅವರು ಎವಿಡೆನ್ಸ್ ಕೂಡ ತೋರಿಸ್ತಾ ಇದ್ದಾರೆ. ಸೊ ಇನ್ ಮುಂದೆ ಆಗಬಾರ್ದು, ಪ್ರತಿಯೊಂದು ಜಯಂತಿಯನ್ನ ಮಾಡತಕ್ಕದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಸೊ ಹೀಗಾಗಿ ನಿಗದಿಪಡಿಸಿರ್ತಕ್ಕಂಥ ಇವತ್ತು ಮಹಾತ್ಮರ ಜಯಂತಿ ಇತ್ತಲ್ಲ, ಆ ನಾಳೆ ಆ, ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಬ್ಬರು ಜಯಂತಿ ಆಚರಣೆ ಆಗ್ಬೇಕು. ಓಕೆ. ಈಗ ಬಹುಮುಖ್ಯವಾಗಿ ಓಕೆ, ಈಗ ಸ್ವಾತಂತ್ರ್ಯ ದಿನಾಚರಣೆ ಮಟ್ಟದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಂತ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಇರುತ್ತೆ. ನಮಗೆ ಧ್ವಜ ಕಾಯ್ದೆ ಎರಡ್ ಸಾವಿರದ ಎರಡರ ಆಕ್ಟ್ ಪ್ರಕಾರ ನಾವೇ ರೂಪಿಸ ರೂಪದ ನಡವಳಿಗಳನ್ನ ರೂಪಿಸಬೇಕಾಗಿರುತ್ತೆ. ಸೊ ಇದರಲ್ಲಿ ಪ್ರತಿಯೊಂದು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಬಂದಾಗ ರಾಷ್ಟ್ರೀಯ ಹಬ್ಬಗಳನ್ನ ನಾವು ಏನು ಟೈಮ್ ಕೊಟ್ಟಿರ್ತೀವಿ, ನೀವೆಲ್ಲರೂ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡಬೇಕು. ನಿಮ್ಮ ನಿಮ್ಮ ಕಚೇರಿಗಳಲ್ಲಿ ಆಚರಣೆ ಮಾಡಿದ ನಂತರ ತಾಲೂಕು ಆಡಳಿತದ ವತಿಯಿಂದ ನಾವು ಕ್ರೀಡಾಂಗಣದಲ್ಲಿ ಮಾಡ್ತೀವಿ, ಎಲ್ಲರೂ ಅಲ್ಲಿ ಹಾಜರಾಗಿರ್ಬೇಕು. ನಿಮ್ ನಿಮ್ ತಾಲೂಕು ಮಟ್ಟದ ಎಲ್ಲರ ಅಧಿಕಾರಿಗಳು.
ಮಾಡಿ ನಮ್ಮ ಕಚೇರಿಗೆ ಬರಬೇಕು.
ಅದೇ
ಶಾಸಕ ಧ್ವಜಾರೋಹಣ ಆದ್ಮೇಲೆ ಕಚೇರಿಗೆ ಹೋಗ್ಬೇಕು.
ಅದೇ ಈಗ ಅಲ್ಲಿ ನಿಮ್ಮ ಫಸ್ಟ್ ನಿಮ್ಮ ಆಫೀಸ್ಗಳಲ್ಲಿ ಧ್ವಜಾರೋಹಣ ಆಗ್ಬೇಕು.
ನಂತರ.
ಅಲ್ಲಿಂದ ಎಂ ಎಲ್ ಎ ಸಾಹೇಬರು ಇಲ್ಲಿ ಬಂದು ಧ್ವಜಾರೋಹಣ ಮಾಡಿ ಎಲ್ಲರೂ ನಾವು ಕ್ರೀಡಾಂಗಣದಲ್ಲಿ ಹಾಜರಾಗಿ ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಧ್ವಜಾರೋಹಣ ಸಮೇತ. ಒಂದೊಂದು ನಾವು ವಿಶ್ಲೇಷಣೆ ಮಾಡುವುದಾದ್ರೆ, ಈಗ ನೀವೇನು ಕಳೆದ ಬಾರಿ ಮಾಡಿದಿರಿ, ಆ, ಅಂದ್ರೆ ಈಗ ತಾಲೂಕು ಆಡಳಿತ ಆಚರಣೆ ಸಮಿತಿ ಅಂದಾಗ ಪ್ರತಿಯೊಂದು ಒಂದೊಂದು ಇಲಾಖೆದವರು ಒಬ್ಬೊಬ್ಬರು ವಹಿಸ್ಕೊಂಡಿರ್ತೀರಿ. ಉದಾಹರಣೆ, ಈಗ ಈ ಕಾರ್ಯಕ್ರಮದ ನಿರೂಪಣೆಯನ್ನ ಮತ್ತು ರಾಷ್ಟ್ರಗೀತೆಯನ್ನ ಬಿ ಅವರು ಮತ್ತು ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಬಿ ಅವರು ತಾವು ಇದು ಮಾಡ್ಬೇಕು ಜವಾಬ್ದಾರಿ ತಂತಾರೆ. ಮತ್ತೆ ಪಿ ಡಬ್ಲ್ಯೂ ಯಾರು ಬಂದಿದ್ರಿ?